ಅದೇ ಒಂದು ಹೊಸ ಸಿನಿಮಾನ ಕೈಗೆ ಕೈಗೆತ್ಕೊಂಡಾಗ್ಲೂ ಕೂಡ ಒಂದು ಥರದ ಭಯ ಇರುತ್ತೆ ನನಗೆ ಏನಕ್ಕೆ ಅಂತಂದರೆ ನನ್ನ ಒಂದು ಬ್ರ್ಯಾಕೆಟನ್ನು ಬಿಟ್ಟು ಬೇರೆ ಕಡೆ ಏನೋ ಹೋಗಿ ಯೋಚನೆ ಮಾಡ್ತೀನಿ ಅಥವಾ ಮಾಡಬೇಕು ಅಂತ ಇಷ್ಟಪಡ್ತೀನಿ ನಾನು ಜನನೂ ಅದೇ ಇಷ್ಟಪಡ್ತಾರೆ ಅನ್ನೋ ನಂಬಿಕೆಯಲ್ಲಿ ನಾವು ಆ ಥರದೊಂದು ಕೆಲಸನ ನಾವು ಕೈಗೆ ಹಾಕ್ಕೊಂಡಿರ್ತೀವಿ ಆವಾಗ ಎರಡು ಅಂಶಗಳು ನಮ್ಗೆ ತುಂಬ ಮುಖ್ಯ ಆಗುತ್ತೆ ಏನು ಅಂತಂದರೆ ನನಗೇನು ಅನ್ನಿಸ್ತಾ ಇದೆಯಲ್ಲ ನನಗೆ ಅದು ಅನ್ನಿಸ್ತಾ ಇರುವಂಥದ್ದನ್ನು ಸಾಕಾರ ಮಾಡೋದಕ್ಕೆ ಈ ಒಬ್ಬರು ನಿರ್ಮಾಪಕರು ಬೇಕಾಗುತ್ತೆ ಒಬ್ಬರು ಸ್ಟ್ರಾಂಗೆಸ್ಟ್ ನಿರ್ದೇಶಕರು ಬೇಕಾಗುತ್ತೆ ಇಲ್ಲಿಗೆ ಆ ಸೈಕಲ್ ಮುಗಿಯೋಲ್ಲ ಯಾಕಂದರೆ ಆ ಪ್ರಾಸೆಸ್ಸು ಇದು ಒಂದು ಹಂತ ಇದು ಎರಡನೇ ಹಂತ ಮೂರನೇ ಹಂತ ಏನು ಅಂತಂದರೆ ಇದಕ್ಕೆ ತುಂಬ ಪಿಲ್ಲರ್ ಪೋಲ್ಸ್ ಆಗಿ ಒಂದಿಷ್ಟು ಜನ ಟೆಕ್ನಿಷಿಯನ್ಸ್ ಆಗಿರ್ಬೋದು ಸ್ವಲ್ಪ ಎಮೋಷನ್ ಆಗಿರುತ್ತೆ ಒಂದಿಷ್ಟು ಕೈಗಳು ಬೇಕಾಗುತ್ತೆ ಆ ಕೈಗಳು ಯಾವುದೂ ಅಲ್ಲ ನಾನು ಇಡೀ ಸಿನಿಮಾ ನೀವು ನೋಡಿದ್ದೀರಿ ಇಷ್ಟು ಜನ ಇಷ್ಟು ಜನ ಈ ತಂಡ ಏನಿದೆ ಈ ತಂಡ ಸೇರಿಕೊಂಡು ಕಟ್ಟಿರುವಂಥದ್ದು ತುಂಬ ಮುಖ್ಯವಾದ್ದು ತುಂಬ ಏನು ಅಂತಂದರೆ ಈ ಪ್ರಯತ್ನವನ್ನು ನೀವೆಲ್ಲರೂ ಒಪ್ಪಿ ಎಸ್ ನಾವು ಇದ್ದೀವಿ ಅಂತ ಗೊತ್ತಾ ಅವಾಗ ಆ್ಯಕ್ಚುಲಿ ಇದರ ಸಾರ್ಥಕತೆ ಆಗುವಂಥದ್ದು ಇವತ್ತು ನಮ್ಮ ಈ ಈ ಕಡೆ ಭಾಗ ಏನಿದೆಯಲ್ಲ ಇದೊಂದೇ ಆದರೆ ಆಗಲ್ಲ ಆ ಕಡೆ ಇವಾಗ ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ ಇವತ್ತು ನಿನ್ನೆ ಮೊನ್ನೆ ಎಲ್ಲ ನಾವು ಬೇರೆ ಥರನೇ ಇದ್ವಿ ನಿನ್ನೆ ಒಂಚೂರು ಬೇರೆ ಥರ ಇತ್ತು ಆ್ಯಕ್ಚುಲಿ ನಿಜವ ಆ್ಯಕ್ಚುಲಿ ನಿಜವಾದ ರಿ ರಿಪೋರ್ಟ್ ಏನು ಅಂತಂತಂದರೆ ಇಷ್ಟು ನಗುಮುಖಗಳು ಕಾಣ್ತಾ ಇದ್ದಲ್ಲ ಈ ನಗುಮುಖಗಳೇ ಆ್ಯಕ್ಚುಲಿ ಇದು ರಿಪೋರ್ಟಿಗೆ ಕಾರಣ ಇದಕ್ಕೆ ಈ ನಗುಗೆ ನಾವಲ್ಲ ಕಾರಣ ಆ್ಯಕ್ಚುಲಿ ನೀವುಗಳು ಕಾರಣ ಆಗಿದ್ದೀರಿ ನೀವೆಲ್ಲರೂ ಭಾಳ ಪ್ರೀತಿಯಿಂದ ಈ ಸಿನಿಮಾನ ಚೆನ್ನಾಗಿದೆ ನೋಡಿ ಅಂತ ಇನ್ನೊಬ್ಬರಿಗೆ ಹೇಳ್ತಾ ಇದ್ದೀರಿ ಗೊತ್ತಾ ಅದಷ್ಟೇ ಕಾರಣ ನಾವು ಇಷ್ಟು ಜನ ಇಲ್ಲಿ ನಗಲಿಕ್ಕೆ ಕಾರಣ ನಮ್ಮ ಪ್ರಯತ್ನವನ್ನು ನಿಮ್ಮದೇ ಮಗು ಅನ್ನೋ ಥರದಲ್ಲಿ ಇವತ್ತು ನೀವು ಸ್ವೀಕರಿಸಿದ್ದೀರಾ ಅನ್ನೋದಾಯಿತು ಅಂತಂದರೆ ಇದು ಒಂದು ಕನ್ನಡ ಚಿತ್ರಕ್ಕೆ ಸಿಕ್ಕಂಥ ಗೆಲುವಿದು ನಾನು ಈ ಈ ತಂಡನ ಮಾತ್ರ ನಾನು ಹೊರತುಪಡಿಸಲ್ಲ ಏನಕ್ಕೆ ಅಂತಂತಂದರೆ ಈ ಥರದ ಸಿನಿಮಾಗಳು ಗೆದ್ದಾಗ ಮಾತ್ರ ಮತ್ತೊಂದಿಷ್ಟು ತಂಡದವರು ಬೇರೆ ಬೇರೆ ಥರ ಯೋಚನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಈ ಥರದ ಈ ಥರ ಸಿನಿಮಾಗಳು ಗೆಲ್ಲೋ ಅಂಥದ್ದು ಕೂಡ ಅನಿವಾರ್ಯತೆ ಒಂದು ಒಂದು ಚಿಕ್ಕ ಸ್ವಾರ್ಥ ನನಗೆ ಏನು ಅಂತಂದರೆ ಒಬ್ಬ ಕನ್ನಡಿಗನಾಗಿ ಒಬ್ಬ ಕರ್ನಾಟಕದ ಒಬ್ಬ ಕನ್ನಡದ ಕಲಾವಿದನಾಗಿ ನನಗೆ ಕನ್ನಡದಲ್ಲಿ ಬೇರೆ ಬೇರೆ ಥರ ಸಿನಿಮಾಗಳು ನೋಡಬೇಕು ಅಂತನ್ನುವಂಥದ್ದು ಒಬ್ಬ ನೋಡುಗನಾಗಿನೂ ಕೂಡ ನನಗೆ ಹಲವಾರು ಥರದ ಸಿನಿಮಾಗಳನ್ನ ನೋಡುವಂಥ ಅವಕಾಶ ಈ ಥರದ ಸಿನಿಮಾಗಳಲ್ಲಿ ಗೆದ್ದಾಗ ಮಾತ್ರ ಆಗಲಿಕ್ಕೆ ಸಾಧ್ಯ ಇದೇನಿಲ್ಲ ಈ ಒಂದು ಶೋ ಆಗಿರ್ಬೋದು ಈ ಒಂದು ಪ್ರೆಸ್ ಮೀಟ್ ಆಗಿರ್ಬೋದು ಏನೂ ಇಲ್ಲ ನಿಮ್ಮಗಳಿಗೆ ಥ್ಯಾಂಕ್ಸ್ ಹೇಳೋದಕ್ಕಷ್ಟೇ ನಾವು ಬಂದಿರೋದು ಅಂತಿದ್ದಿಲ್ಲಿಯೇ ಇಷ್ಟು ಕೋಟ್ಯಾಂತರ ಕೋಟಿ ಕರ್ನಾಟಕರು ಇವತ್ತು ನೋಡಿ ಇದನ್ನು ಮೆಚ್ಚಿಕೊಂಡು ಅಪ್ಕೊಂಡಿದ್ದೀರಿ ನಿಮ್ಮೆಲ್ಲರಿಗೂ ನಮ್ಮ ಇಡೀ ತಂಡದ ಪರವಾಗಿ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅದು ನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಅದು ಅದು ಶೂಟಿಂಗ್ ಸೆಟ್ಟಲ್ಲಿ ಯಾಕಂದರೆ ತರುಣ್ ತರುಣವರು ಅವರ ತುಂಬ ಗೆಳೆಯರು ಎಲ್ಲರಿಗೂ ಕೂಡ ನಮ್ಮಲ್ಲಿರೋರು ಎಲ್ಲರಿಗೂ ಕೂಡ ಅವ್ರು ಆಗ್ತರು ಹಾಗಾಗಿ ಶೂಟಿಂಗ್ ಸೆಟ್ಟಿಗೆ ಅಲ್ಲಿ ಮೈಸೂರಲ್ಲಿ ಸಿಕ್ಕದಾಗ ಬರುತ್ತೆ ಹೌದಾ ನಾವು ಆ್ಯಕ್ಚುಲಿ ಆ ವಿಚಾರನ ಹೇಳಬೇಕಾ ಅಥವಾ ಟ್ವಿಸ್ಟು ಟ್ವಿಸ್ಟ್ ಬಿಟ್ಟುಬಿಡ್ತೀವ ಅಂತ ಇದ್ದೆ ಇವಾಗ ಏನಿಲ್ಲ ಯಾಕಂತಂದರೆ ಇವತ್ತು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಯಾವ ಟ್ವಿಸ್ಟು ಟ್ವಿಸ್ಟ್ ಅಲ್ಲ ಎಲ್ಲ ವೀಡಿಯೋಸು ಅಲ್ಲ ಬಂದು ಆಗಲಿ ಫುಲ್ ವಿತ್ ಏನೋ ವಿತ್ ಡೈಲಾಗ್ಸನ್ನೇ ಬಂದಿರುತ್ತೆ ವಿಷ್ಣು ಸರ್ ಅವರ ಆಶೀರ್ವಾದ ವಿಷ್ಣು ಸರ್ ಅವರ ಕನೆಕ್ಷನ್ನು ಈ ಸಿನಿಮಾದಲ್ಲಿ ಇರೋ ನಮಗೆ ಒಂದು ನೂರು ಆನೆ ಬಲ ಅಂತಂದರೆ ತಪ್ಪಾಗಲ್ಲ ನಾನು ಅವ್ರ ಜೊತೆಯಲ್ಲಿ ಆ್ಯಕ್ಟ್ ಮಾಡಿದ್ದೆ ನಾನು ಬಹಳಷ್ಟು ವರ್ಷಗಳಿಂದ ನಾನು ಎರಡನೇ ಸಿನಿಮಾನೋ ಮೂರನೇ ಸಿನಿಮಾನೋ ನಾನು ಆ್ಯಕ್ಟ್ ಮಾಡಿದ್ದೆ ಮಾಡಿದ್ದು ಒಂದೇ ಪಿಕ್ಚರ್ ನಾನು ಆದರೆ ನಮ್ಮ ಅವರ ಆತ್ಮೀಯತೆ ಹೇಗಿತ್ತು ಅಂತಂತಂದರೆ ನೀವೇನೋ ಆಗ್ತೀರ ರೀ ಅಂತ ಹೇಳಿದ್ರು ಸ್ವಲ್ಪ ನನಗೆ ಖಂಡಿತ ರೀ ನಿಮ್ಮ ನೀವೇನೋ ಆಗ್ತೀರಾ ಅಂತ ನನಗೆ ಎರಡನೇ ಸಿನಿಮಾ ಹೇಗೆ ಇವ್ರಿಗೆ ಗೊತ್ತಾಗ್ತಾ ಇದೆ ಅಂತ ಅನ್ನೋವಂಥದ್ದು ನೋಡಿ ಇವತ್ತು ನಾನು ಚಿತ್ರರಂಗಕ್ಕೆ ಬಂದು ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷ ಆಯಿತು ಇವತ್ತಿಗೂ ಕೂಡ ಅವ್ರ ಆಶೀರ್ವಾದ ನನ್ನ ಜೊತೆಯಲ್ಲೇ ಇದೆ ಅನ್ನೋದಕ್ಕೆ ಇವತ್ತು ಅವರು ಅಷ್ಟು ಈ ಸಿನಿಮಾದಲ್ಲಿ ಇರೋದಕ್ಕೆ ಅವ್ರಿಗೆ ಮತ್ತೊಮ್ಮೆ ಥ್ಯಾಂಕ್ಸ್ ಹಾಂ ಅದನ್ನು ನಾನು ಹೇಗೆ ಹೇಳಿ ಏನಕ್ಕೆ ಅಂತಂದರೆ ಖಂಡಿತ ಏನು ಗೊತ್ತಾ ಆ್ಯಕ್ಚುಲಿ ಇಲ್ಲಿ ಹೇಳಬೇಕು ಅಂತಂದರೆ ಒಬ್ಬ ನಟನಾಗಿ ಹೇಳಲ್ಲ ಒಬ್ಬ ಅಭಿಮಾನಿಯಾಗಿ ಹೇಳ್ತೀನಿ ವಾಸು ಸರ್ ಅವರ ಅಭಿಮಾನಿ ನಾನು ಆಮೇಲೆ ಅವರು ಟಚ್ ಮಾಡೋ ಏರಿಯಾಸ್ ಇದೆಯಲ್ಲ ಸಿನಿಮಾದಲ್ಲಿ ಆ ವಿಚಾರದಲ್ಲಿ ಅವ್ರ ಫ್ಯಾನ್ ನಾನು ಅವ್ರ ಜೊತೆಯಲ್ಲಿ ಆರಕ್ಷಕ ಅಂತ ಒಂದು ಸಿನಿಮಾ ನಾನು ಆ್ಯಕ್ಟ್ ಮಾಡಿದ್ದೆ ಅದಾದ ನಂತರ ಆ ಥರದ ಒಂದು ಸಿನಿಮಾದಲ್ಲಿ ನನಗೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಅಂತಂತ ಫೀಲ್ ಬಂದಿದ್ದು ನವನೀತರ ಜೊತೆ ಕೆಲಸ ಮಾಡಿದಾಗಷ್ಟೇ ಸೊ ಹಾಗಾಗಿ ನನಗೆ ಮುಂಬರುವ ದಿವಸಗಳಲ್ಲಿ ಇನ್ನೊಂದು ವಾಸು ಆಗಿ ಬೆಳೀಲಿ ಸರ್ ಅಂತ ಅನ್ನುವಂಥದ್ದು ನನ್ನ ಆಶ್ವಾಸ ತ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು ತ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ತ್ಯಾಂಕ್ ಯು